ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಸಂಗೀತ ಮತ್ತು ಭೂಮಿ ಭಾಳಷ್ಟು ಬೇಸರ ಮಾಡ್ಕೊಂಡಿರ್ತಾರೆ. ಹೇಗೆ ಕಳಿಸ್ಬೇಕು ಅಜಿತನ ಅನ್ನೋದೇ ಸಂಕಟ ಆಗ್ತಾ ಇರುತ್ತೆ ಸಂಗೀತಾಗೆ. ಸಂಗೀತ ಅದನ್ನೇ ಭೂಮಿ ಜೊತೆ ಹೇಳ್ತಾ ಇರ್ತಾರೆ. ನಾನು ಆ ದಿನ ನನ್ನ ಮಗನಿಗೆ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಅವ್ನಿಗೆ ಡ್ಯೂಟಿ ಸಿಕ್ಕಾಗ ಕೆಲಸ ಸಿಕ್ಕಿ ಚಿಕ್ಕಮಂಗ್ಳೂರ್ಗೆ ಹಾಕಿದ್ರು. ಚಿಕ್ಕಮಂಗ್ಳೂರ್ಗೆ ಹಾಕಿದಾಗ ನನ್ನ ಮಗ ಇಷ್ಟು ದೂರ ಹೋಗ್ತಾನಲ್ಲ ಅಂತ ಬಹಳ ನೊಂದ್ಕೊಂಡೆ. ಆದರೆ ಯಾವತ್ತೋ ಒಂದಿನ ನನ್ನ ಮಗ ಫೋನ್ ಮಾಡಿ, ಅಮ್ಮ ನನ್ನದೇ ಆದಂಥ ಊರು ಮಂಡ್ಯಕ್ಕೆ ಟ್ರಾನ್ಸ್ಫರ್ ಆಗಿದೆ ಕಣಮ್ಮ, ಬರ್ತಾ ಇದ್ದೀನಿ ನಮ್ಮೂರಿಗೆ ಅಂತ ಹೇಳಿ ಹೇಳಿದಾಗ ನನಗೆ ಸ್ವರ್ಗ ಮೂರೇ ಗೇಣು ಅಂತ ಅನ್ನಿಸ್ತು. ಬಹಳ ಖುಷಿ ಆಯಿತು ನನಗೆ ಭೂಮಿ. ಆ ದಿನ ಪಟ್ಟಂಥ ಸಂತೋಷ ಅಷ್ಟಿಷ್ಟಲ್ಲ. ಬಂದ ನನ್ನ ಮಗ ನಮ್ಮ ಸ್ಥಳಕ್ಕೆ ಬಂದವನು ಯಾವಾಗಲೂ ಸ್ಟೇಷನ್ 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 ಅಂತ ಹೇಳಿ ಕೆಲಸದಲ್ಲೇ ತೊಡ್ಕೊಂಡಿರೋನು. ಆದರೆ ಯಾವತ್ತು ನಿನ್ನನ್ನು ಮದುವೆ ಆದ್ನೋ, ಮದುವೆ ಆಗಿ ಮನೆಗೆ ಬಂದ ಮೇಲೆ ಕರ್ತಂದ ಮೇಲೆ ನಿನ್ನನ್ನು ಒಂದಷ್ಟು ನಮ್ಮ ಜೊತೆ ಸಮಯ ಕಳೆಯೋಕ್ಕೆ ಶುರು ಮಾಡ್ದ. ಈ ಮನೆಯಲ್ಲಿರೋದು, ನಮ್ಮ ಜೊತೆ ಕಾ ಕಾಲ ಕಳೆಯೋದು, ಎಲ್ಲ ಎಲ್ಲದರಲ್ಲೂ ಕೂಡ ಭಾಳಷ್ಟು ಸಂತೋಷವಾಗಿ ಭಾಗವಹಿಸ್ತಾ ಇದ್ದ. ನನಗಂತೂ ನನಗೆ ಸ್ವರ್ಗ ಇಲ್ಲೇ ಇದೆ ಅನ್ನೋ ಅಷ್ಟು ಖುಷಿ ಪಟ್ಟೆ, ನನ್ನ ಮಗ ನನ್ನ ಜೊತೆ ಇದಾನಲ್ಲ ಅಂತ ಹೇಳಿ. ನೀನು ನಿಜಕ್ಕೂ ನಿನ್ನನ್ನು ಕೂಡ ನನ್ನ ಕೈಲಿ ಬಿಟ್ಟಿರೋಕ್ಕಾಗ್ತಾ ಇಲ್ಲ ಭೂಮಿ, ನಿನ್ನನ್ನು ಕಳ್ಸೋಕೆ ನನ್ನ ಕೈಲಿ ಆಗ್ತಾ ಇಲ್ಲ. ನನಗೆ ಹೇಗೆ ತಡ್ಕೋಬೇಕು ಈ ನೋವನ್ನ ಅನ್ನೋದು ಅರ್ಥ ಆಗ್ತಾ ಇಲ್ಲ ಅಂದಾಗ ಭೂಮಿ, ಏನು ಮಾಡೋದು ಅತ್ತೆ, ಸಹಿಸ್ಕೊಳ್ಳೇಬೇಕಲ್ವಾ, ಇದು ವರ್ಗಾವಣೆ ಅಂದ ಮೇಲೆ ಹೋಗ್ಲೇಬೇಕು ಹೌದಲ್ವಾ, ನಾವು ಕೂಡ ತಡ್ಕೊಳ್ಳೇಬೇಕು ಅಂತೇಳಿ ಸಮಾಧಾನ ಮಾಡ್ತಾಳೆ. ಸಮಾಧಾನ ಮಾಡಿದರೂ ಕೂಡ ಸಂಗೀತಕ್ಕೆ ಸಮಾಧಾನ ಆಗ್ತಾ ಇಲ್ಲ. ಈ ಕಡೆ ರಾಮಣ್ಣ ಹತ್ರ ಬಂದು ಕೇಳ್ಕೊಳ್ತಾಳೆ, ಏನ್ರಿ ರಾಣ ಫೋನ್ ಎತ್ತುತ್ತಾ ಇಲ್ವೇನ್ರಿ ಅಂದಾಗ ರಾಮಣ್ಣ, ಇಲ್ಲ ಫೋನ್ ಎತ್ತುತ್ತಾ ಇಲ್ಲ ರಾಣ. ಯಾಕ್ರಿ ನಿಮಗೆ ಎಷ್ಟೋ ಜನ ರಾಜಕೀಯದವ್ರು ಗೊತ್ತಲ್ವೇನ್ರಿ, ಅವ್ರನ್ನ ಹಿಡ್ಕೊಂಡು ನೀವು ಯಾಕೆ ಮಾಡಿಸ್ಬಾರ್ದು ಅಂತೇಳಿ ಸಂಗೀತ ಕೇಳ್ತಾರೆ. ಅದಕ್ಕೆ ರಾಣ ಸರಿ ರಾಮಣ್ಣ ಹೇಳ್ತಾರೆ, ಇಲ್ಲ ಇಲ್ಲ ಸಂಗೀತ, ಅದಷ್ಟು ಸುಲಭ ಅಲ್ಲ. ಯಾಕೆಂದರೆ ರಾಣ ಬಲವಾದ ವ್ಯಕ್ತಿ ಹಿಡ್ಕೊಂಡೇ ಈ ಟ್ರಾನ್ಸ್ಫರ್ ಮಾಡಿಸಿರೋದು, ಹಾಗಾಗಿ ಆತನಿಂದಲೇ ಇದು ಕ್ಯಾನ್ಸಲ್ ಮಾಡ್ಸೋಕೆ ಆಗೋದು. ಏನು ಮಾಡೋದು ಹೇಳು, ಆಗಲ್ವಲ್ಲ ಅಂತ ಅಂದಾಗ ಸಂಗೀತಗಂತೂ ದುಃಖ ಉಮ್ಮಳಿಸ್ ಬರ್ತದೆ. ಅದೇ ಸಮಯಕ್ಕೆ ಶ್ರವಣ್ ಫೋನ್ ಮಾಡ್ತಾರೆ. ಶ್ರವಣ್ ಫೋನ್ ಮಾಡಿದಾಗ ಶ್ರವಣ್ಗೆ, ಅಯ್ಯೋ ಮಾತಾಡೋಕ್ಕಾಗ್ತಾ ಇಲ್ಲ ಕಣೋ ಶ್ರವಣ ಅಂತ ಅಂತ ಸಂಗೀತ ಅಂತಾರೆ. ಹಾಗಂದಾಗ ಶ್ರವಣ ಆ ಕಡೆಯಿಂದ ಗಾಬರಿಂದ, ಯಾಕಕ್ಕ ಯಾಕಂಗಂತ ಇದು, ಯಾಕೆ ಮಾತಾಡೋಕ್ಕಾಗ್ತಾ ಇಲ್ಲ ನನ್ನ ಜೊತೆ? ಅದಕ್ಕೆ ಸಂಗೀತ ಹೇಳ್ತಾರೆ, ಏನಿಲ್ಲ ಕಣೋ, ಅಜಿತಂಗೆ ಟ್ರಾನ್ಸ್ಫರ್ ಆಗಿಬಿಟ್ಟಿದೆ. ಆ ಕಡೆಯಿಂದ ಶ್ರವಣ್ಣು, ಹಾಂ ಟ್ರಾನ್ಸ್ಫರ್ ಆಗಿದೆ ಯಾಕಕ್ಕ, ಸುಮ್ಮ ಸುಮ್ಮನೆ ಟ್ರಾನ್ಸ್ಫರ್ ಯಾರು ಮಾಡಿದ್ರು? ಅದಕ್ಕೆ ಸಂಗೀತ ಹೇಳ್ತಾರೆ, ಆ ರಾಣ ಕೇಸ್ ತಗೊಂಡು ನಿಂತಿದ್ದ, ಹಾಗಾಗಿ ಆ ರಾಣನೇ ಈ ಥರ ಮಾಡಿಬಿಟ್ಟಿದ್ದಾನೆ ಕಣೋ ಅವನ್ನ ಅರೆಸ್ಟ್ ಮಾಡಕ್ಕೆ ಹೋಗಿದ್ದಕ್ಕೆ ಅಂದಾಗ ಅಜಿತ್ತು, ಹಂಗಾದ್ರೆ ಭೂಮಿ ಅನುಮಾನ ಪಟ್ಟಿದ್ದು ಸತ್ಯ, ಇವನ್ ರಾಣ ತನ್ನ ಖತರ್ನಾಕ್ ಬುದ್ಧಿನ ದುಷ್ಟತನನ ತೋರ್ಸೇ ಬಿಟ್ಟ ಅಕ್ಕ.
ಇರ್ಲಿ ಬಿಡಕ್ಕ, ಬೇಸರ ಮಾಡ್ಕೋಬೇಡ ಅಂದಾಗ ಸಂಗೀತ, ಹೇಗೋ ಬೇಸರ ಮಾಡ್ಕೊಂಡಿರ್ಲಿ ಮಾಡ್ಕೊಳ್ಳದೆ ಇರಲಿ, ನನ್ನ ಮಗ ನನಗೆ ವರ್ಗಾವಣೆ ಆಗಿ ಚಿಕ್ಕಮಂಗ್ಳೂರಿಂದ ಇಲ್ಲಿಗೆ ಬಂದ ಅಂದಾಗ ಮಂಡ್ಯಕ್ಕೆ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋಷ್ಟು ಸಂತೋಷ ಪಟ್ಟೆ. ಆದರೆ ಈ ದಿನ ಡೆಲ್ಲಿವರೆಗೂ ಹೋಗ್ತಾ ಇದ್ದಾನೆ ನನ್ನ ಮಗ. ಭೂಮಿ ಜೊತೆ ಅಂದಿರ್ತಾರೆ ಸಂಗೀತ, ನನ್ನ ಮಗ ಬರ್ದೇನೂ ಇರಬಹುದು, ಅಲ್ಲೇ ಇದ್ಬಿಡ್ಬೋದು ಅವನು, ಅಥವಾ ನಮ್ಮನ್ನು ಮರಿಲೂಬಹುದು. ಆ ಥರ ಆಗಕ್ಕೆ ನೀನು ಬಿಡಬೇಡ ಭೂಮಿ. ನನ್ನ ಮಗ ಬರ್ದೇ ಇದ್ದಾಗ ನಡೀರಿ ಮಂಡ್ಯಕ್ಕೆ ಹೋಗೋಣ ಅಂತ ನೀನೇ ಹೇಳಿ ಕರ್ಕೊಬರ್ಬೇಕು, ಬನ್ರಿ ನಮ್ಮೂರಿಗೆ ನಾವು ವರ್ಗಾವಣೆ ಮಾಡಿಸ್ಕೋಣ ಅಂತ ನೀನು ವರ್ಗಾವಣೆ ಮಾಡಿಸ್ಕೋಬೇಕು ಭೂಮಿ ಅಂತ ಹೇಳಿ ಪಾಪ ಆಗಲೇ ಹತ್ತಿರ್ತಾರೆ. ಅದನ್ನಿಲ್ಲಿ ಶ್ರವಣ್ ಜೊತೆ ಹೇಳ್ತಾರೆ, ಏನು ವರ್ಗಾವಣೆ ಆಗಿ ಡೆಲ್ಲಿಗೆ ಹೋಯ್ತಾನೆ, ಬತ್ತಾನೋ ಇಲ್ವೋ, ಅಲ್ಲೇ ಎಲ್ಲಿ ಸೆಟ್ಲ್ ಆಗ್ತಾನೋ ಅಂತ ಭಯ ಕಣೋ ಅಂದಾಗ ಅಜಿತ್ತು, ಇಲ್ಲ ಸುಮ್ಮನೆ ಹಂಗೇನಾಗಲ್ಲ, ಯಾಕೆ ವರಿ ಮಾಡ್ತೀಯ? ಅದಕ್ಕೆ ಮತ್ತೆ ಸಂಗೀತ ಕೇಳ್ತಾರೆ, ಶ್ರವಣ ನಿನಗೆ ಗೊತ್ತಿರೋರ್ನ ಯಾರನ್ನಾರು ಇಟ್ಕೊಂಡು ಈ ಟ್ರಾನ್ಸ್ಫರ್ನ ಕ್ಯಾನ್ಸಲ್ ಮಾಡಿಸೋ ಅಂದಾಗ ಶ್ರವಣ, ಹಾಗೆಲ್ಲ ಎಲ್ಲಕ್ಕಾಗುತ್ತೆ, ಆಗಲ್ಲ ಕಣಕ್ಕ, ಇದೆಲ್ಲ ಕ್ಯಾನ್ಸಲ್ ಮಾಡ್ಸೋಕೆ ಬರೋಲ್ಲ ಕಣಕ್ಕ, ಹೋಗ್ಲೇಬೇಕು, ಇರಲಿ ಚಿಂತೆ ಮಾಡಬೇಡ, ಅದಕ್ಕೆಲ್ಲ ಬರ್ತೀನಿ ನಾನು, ಈಗ ಹೊರಟು ಬೆಳಗ್ಗೆ ಅಷ್ಟೊತ್ತಿಗೆ ರೀಚ್ ಆಗ್ತೀನಿ, ನಾನು ಅಜಿತನ ಜೊತೆ ಒಂದಷ್ಟು ಸಮಯ ಕಳಿಬೇಕು, ಅದಲ್ಲದೆ ಯಾರು ಏನೇ ಮಾಡಲಿ ಎಷ್ಟೇ ಹಿಂಸೆ ಕೊಡಲಿ ಅಕ್ಕ, ಮನ್ಸಲ್ಲಿ ಒಂಚೂರು ಕಲ್ಮಶ ಇಟ್ಕೊಳ್ಳದೆ ನಗ್ತಾ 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 ಎಲ್ರಿಗೂ ಕೂಡ ಬೇಕಾದ ಸೇವೆ ಮಾಡ್ತಿದ್ದಂಥ ಆ ಭೂಮಿ, ಆ ಹುಡುಗಿ ಭೀಮ್ ಭೂಮಿ ಇದ್ದಾಳಲ್ಲ, ಅವ್ರ ಜೊತೆನೂ ಸ್ವಲ್ಪ ಹೊತ್ತು ಕಾಲ ಕಳಿಬೇಕು. ಯಾವಾಗಲೂ ಅಪ್ಪ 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 ಅಂತ ಹಿಂದಿಂದೆನೇ ತಿರ್ಗೋಳು, ಅವಳ ಜೊತೆ ಸಮಯ ಕಳಿಬೇಕಕ್ಕ, ಬರ್ತೀನಕ್ಕ ತಕ್ಷಣ, ಬೇಸರ ಮಾಡ್ಕೋಬೇಡ, ಇಡು ಫೋನ ಅಂತ ಹೇಳಿ ಇಡ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ಲೈಕನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.